ಹಾಯ್, ಎಲ್ರಿಗೂ ನಮಸ್ಕಾರ. ಹೊಸ ಪ್ರಾಡಕ್ಟ್ ಬಂದಿದೆ. ಅಂದರೆ ಪ್ರಾಡಕ್ಟ್ ಅಂದರೆ ಛತ್ರಿ, MH ಕಂಪ್ನಿದು ಒಳ್ಳೆ ಛತ್ರಿ ಬಂದಿದೆ ನೋಡ್ರಿ. ಹೊಸ ಹೊಸ ಛತ್ರಿಗಳು ಬಂದಿದೆ ನೋಡ್ರಿ. ಒಂದೇ ಸಲ ಈ ಥರ ಬರುತ್ತೆ. ಕಾಲೇಜ್ ಮಕ್ಕಳಿಗೆ, ಕೆಲ್ಸಕ್ಕೆ ಹೋಗೋರಿಗೆ ಒಳ್ಳೊಳ್ಳೆ ಛತ್ರಿಗಳು ಬಂದಿದೆ ನೋಡ್ರಿ. ಕಲರ್ಸ್ ನೋಡ್ರಿ, ಮೆರೂನ್ ಕಲರ್ ಛತ್ರಿ ಬರೀ 150 ರೂಪಾಯಿ ಮಾತ್ರ ನೋಡ್ರಿ. ಕ್ವಾಲಿಟಿ ಚೆನ್ನಾಗಿದೆ. MH company ಮಾತ್ರ ನಾವು ತರ್ಸೋದು. ಕ್ವಾಲಿಟಿ ತುಂಬ ಚೆನ್ನಾಗಿದೆ ನೋಡ್ರಿ. ಒಂದ್ಸಲ ಬನ್ನಿ, ರೇಟ್ ಇಷ್ಟ ಆದರೆ, ಕ್ವಾಲಿಟಿ ಇಷ್ಟ ಆದರೆ ಚೆಕ್ ಮಾಡಿ ತಗೊಂಡೋಗ್ರಿ. ಮತ್ತು ಡ್ಯಾಮೇಜ್ ಏನಿದ್ರು ಇಲ್ಲೇ ಚೆಕ್ ಮಾಡಿ ತೊಗೊಂಡೋಗ್ರಿ. ಕ್ವಾಲಿಟಿ ಮಾತ್ರ ತುಂಬ ಚೆನ್ನಾಗಿದೆ. MH ಕಂಪ್ನಿದು ಬರೀ 150 ರೂಪಾಯಿ ಮಾತ್ರ ನೋಡ್ರಿ. ನೋಡ್ರಿ, ಎಲ್ಲ ಸ್ಟೀಲ್ ಲುಕ್ ಬರುತ್ತೆ. ಕ್ವಾಲಿಟಿ ತುಂಬ ಚೆನ್ನಾಗಿದೆ ನೋಡ್ರಿ. ಫ್ಯಾನ್ಸಿದ್ ಬೇಕಾದ್ರೆ ಫೋಟೋಶೂಟ್ಗೆ ಎಲ್ಲಾದರೂ ಕಪಲ್ಸ್ ಅವ್ರು ಇವ್ರು ಹೋಗೋರು ತುಂಬ ಚೆನ್ನಾಗಿದೆ ನೋಡ್ರಿ. ದೊಡ್ಡ ಛತ್ರಿ ಬರೀ 200 ರೂಪಾಯಿ ಮಾತ್ರ, ಬರೀ 200 ರೂಪಾಯಿ ನೋಡ್ರಿ. ಕ್ವಾಲಿಟಿ ಚೆನ್ನಾಗಿದೆ ನೋಡ್ರಿ. ಈ ಥರ ಯಜಮಾನ್ರು ಹಾಕುವಂಥದ್ದಿದೆ. ಬರೀ 200 ರೂಪಾಯಿ ಮಾತ್ರ ಇದನ್ನು. ಹಳೆ ಟೈಪ್ ನೋಡ್ರಿ, ಎಲ್ಲ ಸ್ಟೀಲ್ ಬರುತ್ತೆ. ಈ ಥರ ಎಲ್ಲ ಇದು ಬರುತ್ತೆ. ಇದಕ್ಕೇನು ಅಷ್ಟೇ ಕ್ವಾಲಿಟಿ ನೋಡ್ರಿ. ಹಳೆ ಟೈಪಲ್ಲಿ ಬರೀ 200 ರೂಪಾಯಿ ಮಾತ್ರ. ಬೇಗ, ಇಷ್ಟೇ ಸ್ಟಾಕ್ ಇರೋದು, ಬೇಗ ಬಂದು ತಗೊಂಡೋಗ್ರಿ. ಇಷ್ಟೇ ಇರೋದು.